ಯಾವಲ್ಲ ಅವ್ನ್ ಚುಚ್ಚಿದ್ದ? ಲೇ ಚುಚ್ಚಿಲ್ಲ.
ಏ ನಾನಲ್ಲಿ ಚುಚ್ಚನಪ್ಪ, ನಾನ ಡಾಕ್ಟ್ರ್ ಚುಚ್ಚಕ.
ಯಾವಲ್ಲ ಅವ್ನ್ ಚುಚ್ಚಿದ? ಇನ್ನೊಂದ್ಸಲ ಚುಚ್ಚರ ಐತೆ.
ಲೇ ಯಾವನ್ಲೇ ಅವ್ನ್ ತಲೆ ಬಡ್ದಿದ್ದು? ಲೆದ್ರಿ ಬರ್ಲೆ ಪೆಟ ಪೆಟ ಓದ್ತೀನಿ.
ಇವ್ನೊಳ್ಳೆ ಬಡ್ದಿದ್ದ.
ಲೇ ಯಾರು ಬಡಿತೀಲ?
ಏ ನಾನೆಲ್ ಬಡ್ದಿಲ್ಲ ತೊರ್ಗೊಳೆ.
ಲೇ ಇನ್ಯಾವನ್ ಬಡಿತಾರಲ್ಲ?
ಏ ನಮಗೆ ಹಂಗ ಗೊತ್ತಿರ್ತತ್ಲೆ.
ನಾಟಕ ಮಾಡ್ತೀಯಲ್ಲ ಲೇ, ಇನ್ನೊಂದ್ಸಲ ಬಡಿಲ ಐತ್ ನಿಮ್ಮ. ಒಂದ್ ಕತೆ ಹೇಳಲ್ಲೇ. ಹ್ಞೂ ಹೂ ಅನ್ಬೇಕು. ಒಂದೂರ ಒಂದ್ ತತ್ತಿತ್ತಂತೆ. ಹೂ ಅಂದವ್ರ ಬಾಕಿ ಎಲ್ಲ ಹುಚ್ಚ ಹೋಯ್ತಿತ್ತಂತೆ.
ಲೇ ಎಂತ ಕದ್ದೆ ಐತಿ ಅಲ್ಲ ಲೇ ತರ್ಸುಳೆ ಮಗನೇ, ಮುಚ್ಚಂಗ್ ಕೂತ್ಕಲೆ.
ನಮಸ್ತೆ ಸರ್.
ಅವಾ ಬಾಬಾ ಎಲ್ಲರೂ ಬಂದ್ಬಿಟ್ರಲ್ಲ ಇವತ್ತು. ಕೂತಾರೆ ಕೂತಾರೆ, ಪಾಠ ಶುರು ಮಾಡೋಣಪ್ಪ ಸಮಾಜ. ನಿನ್ನೆ ಪ್ರಶ್ನೆ ಉತ್ತರ ಹೇಳಿದ್ನೆಲ್ಲ, ಎಲ್ಲ ಓದ್ಕೊಂಬಂದಿರಲ್ಲ? ಪ್ರಶ್ನೆ ಕೇಳ್ತೀನಿ, ಕರೆಕ್ಟ್ ಹೇಳ್ಕೊಂತ ಹೋಗ್ಬೇಕಾ? ಲೇ ಸಮಾಜ ಬುಕ್ ಕೊಡಲೆ. ಲೇ ಪ್ರಶ್ನೆ ಉತ್ತರ ಎಲ್ಲ ಓದ್ಕೊಂಬಂದಿರಲ್ಲೇ? ಕೇಳಲ್ಲ ಇವಾಗ? ಆ, ಲೇ ನೀ ಎದ್ದೇಳಲೆ. ಈ ಮಹಮ್ಮದ್ ಗಜ್ನಿ ಭಾರತಕ್ಕೆ ಯಾವಾಗ ಬಂದಪ್ಪ?
ಅವೆಲ್ಲ ನಮಗೆ ಯಾಕೆ ಸರ್?
ಹಾ?
ನಮ್ದೇ ನಮಗೆ ಮಸ್ತ್ ಆಗೈತೆ. ಅವೆಲ್ಲ ತಲೆ ಕೆಡ್ಸಬಾರ್ದಂತ ನಾವಪ್ಪ ಹೇಳನ್ ಸರ್.
ಏ ನಿಂತಿ ಕಪಕ್ ಮುಂಡೆ ಮಗನೇ. ಲೇ ನೀವು ಒಂದ್ಸತ್ ಕರ್ಕೊಂಬಲ್ಲೆ, ಬಹಳ ಬುದ್ಧಿವಂತಿದ್ದೀನಿ ನೀನು. ಹ್ಮ್ ಲೇ ಪ್ರಶ್ನೆ ಕೇಳಿದ್ರೆ ಅವೆಲ್ಲ ನಮಗೆ ಯಾಕಂತಿಲ್ಲ? ಕುತ್ಕ.
ಸರ್ ನಾನು ಹೇಳ್ತೀನಿ ಸರ್.
ನೀನ್ ಹೇಳ್ತೀಯಾ? ಹೇ ಹೇಳಲ್ಲ ಹೇಳಲ್ಲ ಹೇಳಲ್ಲ.
ನಮ್ಮ ಹೊಲ್ದಾಗ ದನಗಳು ಬಿದ್ದಿದ್ವು ಸರ್, ಓಡ್ಸ್ಕೊಂಡು ಹೊರಟ್ ಬಂದಿದ್ದೆ ಸರ್.
ಲೇ ತಿಕ್ಕ ಬುಕ್ ಮುಂಡೆ ಮಗನೇ, ಅವನ್ನೇನ್ ದನಕ ಏನ್ ಮಾಡಿ ಏನ್ಲೇ? ರಾಜಲ್ಲೇ ಅವ್ನ್ ಮಹಮ್ಮದ್ ಗಜ್ನಿ ದನ ಮೇಯಿಸ್ತಿದ್ನಂತೆ, ಹೊಡ್ಕೊಂಡು ಹೋಗಕ್ ಬಂದಿದ್ದಂತೆ. ಕುತ್ಕ. ಲೇ ಅಭಿ ನೀ ಹೇಳಲೆ, ಮಹಮ್ಮದ್ ಗಜ್ನಿ ಭಾರತಕ್ಕೆ ಯಾವಾಗ ಬಂದಲೆ?
ಸಾರ್ ನನಗೆ ಗೊತ್ತಿಲ್ಲ ಸಾರ್. ಲೇ ಯಾಕೆ ಹೇಳ್ತಿಲ್ಲ ಚಡ್ಡಿ?
ಲೇ ಬೇಸ್ ಒಳ ಸಿಕ್ಕಂಬಿಟ್ಟಿತ್ತಲೇ, ಅದಕ್ಕೆ ಹೇಳಿದೆ.
ಲೇ ಅವನ್ ಚಡ್ಡಿ ಅದ್ ಕೇಳ್ತಿಲ್ಲ
ಸರ್. ಬೇಸ್ ಒಳ ಸಿಕ್ಕಂಬಿಟ್ಟಿತ್ತು ಸರ್, ಅದಕ್ಕೆ ಹೇಳಿದೆ.
ಏಯ್ ಒತ್ತಿ ನೋಡ್ ನೀನು. ಏ ಕುತ್ಕ, ಗೊತ್ತಿಲ್ಲಂತೆ ಗೊತ್ತಿಲ್ಲ, ದನ ಕಾಯಕ್ ಹೋಗ. ನಾಳೆ ಸ್ಕೂಲ್ ಡ್ರೆಸ್ ಹಾಕೊಂಬಂದ್ರೆ ಸರಿ ಆಯ್ತು ನೋಡ, ಕುತ್ಕ.
ಸಾರ್
ಹ್ಮ್ ಬರ್ರಿ ಬರ್ರಿ, ತ್ರಿಮೂರ್ತಿಗಳ ಆಗಮನ ಬರ್ರಿ. ಎದಕ್ಕಪ್ಪ ಲೇಟ?
ಎದಕ್ಕಿಲ್ಲ ಸಾರ್.
ಲೇ ಬಾಯ್ ಬಿಟ್ಟು ಹೇಳ್ತಾರೆ ಮುಕ್ಕಳರಂಗೋದ್ಲೆ ಒಬ್ಬೊಬ್ಬನ ಹೇಳ್ರಲೆ.
ಸರ್ ಅದು ಅಲ್ಲಿ ಸೊಂಡಿಗೋಣ ಹಾಕಿದ್ರು ಸರ್.
ಹಾ,
ಇವನ್ ಚುಮ್ಮಾನ್ ಬಾ ಅಂತ ಕರ್ದ ಮುದಕ್ ವರ್ಷ ಬಂದ್ಬಿಟ್ಲು. ಅದಕ್ಕೆ ಅಲ್ಲಿ ಬಚ್ಕೊಂಡಿದ್ವಿ, ಅಲ್ಲೇ ಲೇಟ್ ಆಗ್ಬಿಡ್ತು ಸರ್. ಇವನೇ ಸರ್ ಕರ್ಕೊಂಡು ಹೋಗಿದ್ದು.
ಲೇ ಬೋಜ್ರಿಕೆ ನೀ ತಿನ್ಲಿ ಏನಪ್ಪ, ದನ ತಿನ್ನಂಗ್ ತಿಂದಿ.
ಲೇ ನನ್ನೆದುರಿಗೆ ಬಾಯಿ ಬಂದಂಗೆ ಮಾತಾಡ್ತೀರನ್ಲೇ? ಹ್ಮ್, ನಿಮ್ಮನ್ನ
ಸರ್ ನೀವು ಮೊನ್ನೆ ಹೋಮ್ವರ್ಕ್ ಕೊಟ್ಟಿದ್ರಲ್ಲ ಸರ್, ಅವಾಗ ನಿಮ್ನ ಏನಂತ ಗೊತ್ತೇನ್ರಿ ಸರ್?
ಹಾ ಏನನ್ನಪ್ಪ?
ಈ ಬೋಸ್ ಹುಡುಕಿ ನೋಡಿ ಎಷ್ಟು ಹೋಮ್ವರ್ಕ್ ಕೊಟ್ರ ಅಂತ ಸರ್ ನಿಮ್ನೆ.
ಅಲ್ಲಿ ಚೀಲಿಡ್ರಪ್ಪ ಏನಂತಾನಪ್ಪ?
ಬೋ ಬೋ
ಸರ್
ಬಾಯಿ ಸಿಕ್ಕಂಗ್ ಮಾತಾಡ್ತೀರಲ್ಲ? ಆ ಬಾಯಿ ಸಿಕ್ಕಂಗ್ ಬಾಯಿ ಸಿಕ್ಕಂಗ್ ಬಾಯಿ ಸಿಕ್ಕಂಗ್ ಮಾತಾಡ್ತೀರ? ಟೀಚರ್ ಅಂಬದಿಲ್ಲ, ಟೀಚರ್ ಅಂಬದಿಲ್ಲ. ಆ ಎಲ್ಲಿ ಬೇಕಲ್ಲಿ ಎಲ್ಲಿ ಬೇಕಲ್ಲಿ ತಿರುಗ ಎಲ್ಲಿ ಬೇಕಲ್ಲಿ ತಿರ್ಗಕ್ ಹೋಗ್ತೀರಿ? ಆ ಬಾಯಿ ಸಿಕ್ಕಂಗ್ ಮಾತಾಡ್ತೀರ? ಯಾವನ್ ಎದ್ರಿಕಿಲ್ಲ ನಿಮ್ಗೆ? ಆ ಎದ್ದೇಳ್ ಎದ್ದೇಳ್ ಮೇಲೆದ್ದೇಳ್ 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 ನಡಿ ಹೋಗ್ರಿ ಹೋಗ್ರಿ ಹೊರಗ.
ಹೊಡಿಬೇಡ್ರಿ ಸರ್, ಸರ್ ಹೊಡಿಬೇಡ್ರಿ ಸರ್.
ಹೊರಗೆ ಹೋಗಿ ಸಾಲಿ ಮುಗಿಯ ತಕನ ಕಿವಿ ಹಿಡ್ಕೊಂಡು ತಲೆ ಬಾಗ್ಸಿ ನಿಂತಿರ್ಬೇಕು ನಮ್ಮ ಮಕ್ಕಳ. ಎದ್ರಿಗೆನ ಓದಿತ್ತಿ ನೋಡು, ಸಾಲಿ ಮುಗಿಯ ತಕ ನಂಗೆ ನಿಂತ್ಕೊಳ್ರಿ ಮಕ್ಕಳ.
ಲೇ ದನ ಇದ್ದಂಗದ್ರಿ ಲೇ, ಸರ್ಕಲ್ರಿ ಲೇ, ಸರ್ಕಲ್ರಿ ಲೇ.
ಏ ನಿಮ್ ಬುಕ್ ತಗೋರಪ್ಪ, ನೋಡ್ಕೊಂಡು ಕುತ್ಕೊಂಡ್ಬಿಟ್ರ ಹಂಗೆ.
ನಿಮ್ ಬಾಯಿಗೆ ನಿಂದ್ರಕ್ಲ ಎಲ್ಲ ಪುಸ್ ಪುಸ್ ಅಂತ ಬಿಡ್ತೀಯಲ್ಲ.
ತಮ್ಮದ ಬುಕ್ ತೆಗೀರಿ, ನಿನ್ನೆ ಪಾಠ ಎಲ್ಲಿ ಬಿಟ್ಟಿದ್ದೆ ಅಲ್ಲಿ ಶುರು ಮಾಡೋಣ.
ಲೇ ಅಡಕ್ಕ, ನಾನು ಸಾರಿ ಬೋಜಡಿಕೆ ಎದಕ್ಕೆ ಹೇಳ್ದಪ್ಪ?
ಹಾ ಏನಮ್ಮ, ನೀವು ಎಲ್ಲಿಗೆ ಹೋಗ್ಬೇಕು?
ಲೇ ಅವನ್ಯಾಕ್ ಬೈತಿಲೆ? ನಿನ್ ಮೊನ್ನೆ ಎರಮನ್ ಪೆನ್ಸಿಲ್ ತಗೊಂಡಾಗ ಅವ್ನ ಹಂಗೆ ಹೇಳದ್ ನೆನಪ?
ಆಯ್ತು ಓದ್ರಿ, ಬರೀ ಇದೇ ಕಥೆ ಆಯ್ತು ಮುಂಜಾನೆ ಸಾಯಂಕಾಲ.
ಲೇ ಆ ತೋರ್ಗಳು ಏನ್ ಹೇಳ್ತಿ ಬಿಡ್ಲೇ.
ಹಾ ತಗರಿ, ಭಾರತದ ಪ್ರಮುಖ ನಗರಗಳ ಬಗ್ಗೆ ಕೇಳಿದ್ವಿ. ಹಾ, ಭಾರತದ ಪ್ರಮುಖ ನಗರಗಳಲ್ಲಿ ದೆಹಲಿ ನಮ್ಮ ಭಾರತ ದೇಶದ
ಲೇ ಸಿದ್ಧ, ನಿಮ್ಮಕ್ಕಿ ಬಂದ್ಲೆ ಲೇ.
ಲೇ ಎಲ್ಲಪ್ಪ ನೀರು ಕುಡ್ದು ಬರ್ತೀನಿ ಲೇ.
ರಾಜಧಾನಿ. ಅದರ ಜೊತೆಗೆ ಮುಂಬೈ,
ಹ್ಮ್ ಹ್ಮ್
ಹ್ಮ್
ಕಲ್ಕತ್ತಾ, ಚೆನ್ನೈ, ಬೆಂಗಳೂರು, ಹೀಗೆ ಭಾರತ ತುಂಬ ಹಲವಾರು ಪ್ರಮುಖ
ಹ್ಮ್ ಹ್ಮ್ ಜೋರದಿಯಪ್ಪ.
ಮೆಲ್ಲಕ್ ಮೆಲ್ಲಕಪ್ಪ.
ನಗರಗಳಂತ ನಮ್ಮ ದೇಶದಲ್ಲಿ.
ಅವನ್ ಮತ್ತೆ ಬಂದ ನೋಡು.
ಸುಮ್ನೆ ಬಾ, ಅವನ್ ಹೆಂಗನ ಬರ್ಲಿ.
ಅವನ್ ಇನ್ನೊಂದ್ಸರಿ ನಿನ್ ತಂಟೆಗ್ ಬಂದಿರ್ಬಾರ್ದು ನೋಡು, ಹಂಗ್ ಮಾಡು.
ಬರ್ಲಿ ತಡಿ, ಅವನ್ಗೈತೆ. ಮತ್ತೆ ಬಂದೀಯಾ? ಏ ಒಗಲ್ ಮಾಡ್ತೀಯನ್ ನೀನು? ಎಲ್ಲಂದ್ರೆ ಹಿಂದಿಂದೆ ಬರ್ತೀಯಲ್ಲ. ನಿನ್ನೆ ನೋಡಿದ್ರೆ ಶಾಲೆಗ ಪೇಪರ್ ತಗೊಂಡೋಸ್ತಿಗಿ, ಮತ್ತೆ ಗೋಲಾಳಕನ್ ಬರ್ತಿ, ಅಲ್ಲಿ ನೋಡ್ಕೊಂಡ್ ನಿಂದಿರ್ತೀಯಲ್ಲ. ಇನ್ನು ಸಲ ನನ್ನ ಹಿಂದೆ ಬಂದ್ರ ಚಪ್ಲಿ ತಗೊಂಡ್ ಬಡಿತ್ ನೋಡು. ನಡತ್ ಗಪ್ಶಗೆ ಹೇಳಿ ನಿಮ್ಮನೆಗೆ ಅಕ್ಕ ತಂಗಿರಿಲ್ಲ ನಿನಗೆ? ನೀವಪ್ಪಕ್ ಬಂದೆ ಆತನ್ ತಡಿ.
ಬ್ಯಾಡೋಳಮ್ಮ, ನಾನು ಓದ್ನ.